ಆ ಸಂಪಂಗೆ ಇರ್ಬೋದು, ಆಲಂಬಾಡಿ ಇರ್ಬೋದು, ಸಿದ್ನಳ್ಳಿ ಇರ್ಬೋದು, ಜಯಮಂಗಲ ಇರ್ಬೋದು, ಮತ್ತು ಆ ರಸ್ತೆಯಲ್ಲಿ ಓಡಾಡುವಂಥ ಬೈಕ್ ಸವಾರರು ಭಾಳಷ್ಟು ಜನ ಬಿದ್ದು ಕಾಲು ಕೈ ಮುರ್ಕೊಂಡಿರುವಂಥವ್ರು. ಆ ಕ್ರೈಸ್ಟ್ ಕಾಲೇಜಿನ PUC ಮಕ್ಕಳು ಇಬ್ಬರು ಬಿದ್ದು ಎರಡು ಕಾಲನ್ನ ಇವತ್ತು ಕಾಲು ತೆಗೆದಿರುವಂಥ ಒಬ್ಬ ಮಗುನ ನಾವು ಇವತ್ತು ಹೋಗಿ ಮಾತಾಡ್ಸ್ಕೊಂಬಂದ್ವಿ. ತುಂಬ ನೋವಾಗುವಂಥ ಒಂದು ಸಂಗತಿ ಅದು. ಆದರೆ ಇವತ್ತು ಆ ಗುಂಡಿ ಯಾರು ಮುಚ್ಚಬೇಕು ಅನ್ನೋದನ್ನು ಫಸ್ಟು ಅವರು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಇಲ್ಲ ಇಲಾಖೆಯವರು AW ಅವರು ಕ್ರಮ ತಗೊಂಡು ಗುಂಡಿ ಮುಚ್ಚುವಂಥ ಕೆಲಸ ಮಾಡ್ಬೋದಾಗಿತ್ತು. ಇಲ್ಲ ಸನ್ಮಾನ್ಯ ಶಾಸಕರು ಆ ಗುಂಡಿಗಳು ಬಿದ್ದಿರುವಂಥ ಒಂದು ಇದನ್ನು ತಿಳ್ಕೊಂಡು ಗುಂಡಿ ಮುಚ್ಚಿಸುವಂಥ ಕೆಲಸ ಸರ್ಕಾರದ ಕಡೆಯಿಂದ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಸಾರ್ವಜನಿಕರ ಅಹವಾಲನ್ನು ನಾವು ಕೇಳಿದ ಮೇಲೆ ವಿರೋಧ ಪಕ್ಷದಲ್ಲಿ ಕೂತಂತ ನಾವು ಗುಂಡಿ ಮುಚ್ಚುವಂಥ ಕೆಲಸ ಮಾಡಿದ್ದೀವಿ. ಆದರೆ ತಾವು ಪೊಲೀಸ್ ಇಲಾಖೆನ ಮತ್ತು PWD ಇಲಾಖೆನ ಕಳಿಸಿ ಆ ಗುಂಡಿ ಮುಚ್ಚದೇ ಇರೋ ರೀತಿಯಲ್ಲಿ ನೋಡ್ಕೊಂಡಿದ್ದೀವಿ, ಸಂತೋಷ. ಇವತ್ತು ತಾವು ಹೇಳ್ತಾ ಇದ್ರಿ ಹೊಸೂರು ರಸ್ತೆ ಮಾತ್ರ ಗುಂಡಿ ಬಿದ್ದಿರೋದು ಅಂತ. ಇವತ್ತು ಟೇಕಲ್ನಿಂದ ತೊರಲಕ್ಕಿವರೆಗೂ ನೋಡಿ, ಇವತ್ತು ಮಾಲೂರಿಂದ kolar ರಸ್ತೆ ನೋಡಿ, ಇವತ್ತು ಮಾಲೂರಿಂದ ಅಬ್ಬೆನಹಳ್ಳಿ ರಸ್ತೆ ನೋಡಿ, ಇವತ್ತು ತೊರ್ನಳ್ಳಿ ರಸ್ತೆ ಮಡಿವಾಳದ ಹತ್ರ ಬಿದ್ದಿರುವಂಥ ಒಂದು ಹಳ್ಳ ಒಂದು ಕುಂಟೆ ಥರ ಇದೆ. ಇಡೀ ತಾಲೂಕಿನಾದ್ಯಂತ ಏನು ಗುಂಡಿಗಳು ಬಿದ್ದಿದೆ, ನಿಮಗೆ ಇಡೀ ಮಹಾಪುರನೇ ಗುಂಡಿಗಳ ಮಹಾಪುರ ಇದೆ. ಆದರೆ ತಾವು ಹೇಳ್ತಾ ಇರೋದು 2200 ಕೋಟಿ, 3000 ಕೋಟಿ ಅಂತ ಹೇಳ್ತಾ ಇದ್ರಲ್ಲ, ಎಲ್ಲಿ ನೀವು 3000 ಕೋಟಿ ಹಾಕಿದರೆ ನಮಗೆ ಗೊತ್ತಿಲ್ಲ. ದಯಮಾಡಿ ನೀವು 3000 ಕೋಟಿನ ತಂದು ಈ ತಾಲೂಕಿನ ಜನರಿಗೆ ಒಳ್ಳೇದು ಮಾಡೋದಾದ್ರೆ ನಾವು ಸ್ವಾಗತ ಮಾಡ್ತೀವಿ. ದಯಮಾಡಿ ಮಾನ್ಯ ಊಡಿ ವಿಜಯಕುಮಾರ್ ಅವರ ವಿರುದ್ಧವಾಗಿ ಇವರು ಹೊರಗಡೆಯವರು ಹೊರಗಡೆಯವರು ಅನ್ನೋದನ್ನ ಬಿಟ್ಟು ಬಿಡಿ. ಯಾರು ಭಾರತ ದೇಶದಲ್ಲಿ ಯಾರು ಹೊರಗಡೆಯವರಲ್ಲ. ಭಾರತ ದೇಶ ಅಂದರೆ ಇದೊಂದು ದೇಶದ ಒಕ್ಕೂಟ. ಇವತ್ತು ಪಾರ್ಲಿಮೆಂಟಿಗೆ ಇಡೀ ದೇಶದಲ್ಲಿ ನಿಲ್ತಾರೆ, ಅಸೆಂಬ್ಲಿಗೆ ಇಡೀ ರಾಜ್ಯದಲ್ಲಿ ನಿಲ್ತಾರೆ, ಗ್ರಾಮ ಪಂಚಾಯತಿ ಅಂದರೆ ಆ ಪಂಚಾಯತಿ ವ್ಯಾಪ್ತಿಗೆ ನಿಲ್ತಾರೆ. ಅದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು ಸನ್ಮಾನ್ಯ ಶಾಸಕರು. ಅದನ್ನು ಬಿಟ್ಟು ನೀವು ಊಡಿಯಲ್ಲಿ ಈ ಸಾರಿ ನಿಲ್ಲಿ ಗೆಲ್ಲಿ, ಅವೆಲ್ಲ ಊಡಿಯಲ್ಲಿ ಅವ್ರು ನಿಂತು ಗೆದ್ದಿದ್ದಾಗಿದೆ. ದೊಡ್ಡನೆಕ್ಕುಂದಿ ವಾರ್ಡಲ್ಲಿ ಅವ್ರ ಶ್ರೀಮತಿಯವರು ನಿಂತು ಗೆದ್ದು ಒಳ್ಳೆಯ ಹೆಸರು ತೊಗೊಂಡಿದ್ದಾರೆ. ನೀವು ಮಾಲೂರಿನಲ್ಲಿ ಇವತ್ತು MLA ಆಗಿ ಒಳ್ಳೆಯ ಹೆಸರು ತಗೊಳ್ಳಿ, ಅದು ಬಿಟ್ಟು ಊಡಿ ವಿಜಯಕುಮಾರ್ ಅವ್ರ ವಿರುದ್ಧವಾಗಿ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಆಮೇಲೆ ನಿಮ್ಮ ಪಕ್ಕದಲ್ಲಿರುವಂಥ ಕಾರ್ಯಕರ್ತರಿಂದ ಹಲವಾರು ಹೇಳಿಕೆಗಳನ್ನ ಕೊಡಿಸೋದು ತುಂಬ ಶೋಭೆ ತರುವಂಥದ್ದಲ್ಲ. ತುಂಬ ಕ್ಷುಲ್ಲಕವಾದಂಥ ವಿಚಾರನ ಎತ್ತಿ ನಿಮ್ಮ ಕಾರ್ಯಕರ್ತರು ಮಾತಾಡ್ತಾರೆ, ಅದನ್ನು ನಿಲ್ಲಿಸಬೇಕು. ಅದನ್ನು ನಿಲ್ಲಿಸದೆ ಹೋದರೆ ಸ್ವಾಭಿಮಾನಿ ಜನತಾ ಪಕ್ಷದ ಮುಖಂಡರು ಕಾರ್ಯಕರ್ತರು ಸಹ ಮಾತಾಡುವಂಥ ಕೆಲಸ ಮಾಡ್ತಾರೆ. ಅದನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ.